ಊಟ ರೆಡಿ ಅಂತ ಹೇಳೋದಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿಯವರು ಬಂದಿದ್ದಾರೆ. ಇವರು ರೆಗ್ಯುಲರ್ ಆಗಿ ನಮ್ಮ ಕಾರ್ಯಕ್ರಮ ನೋಡಿ ಭಾಳ ಇಷ್ಟಪಟ್ಟು ಒಂದ್ಸಲಿ ಬರಬೇಕು, ಅಡುಗೆ ಮಾಡಬೇಕು, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ನಂಗೊಂದು ಅವಕಾಶ ಕೊಡಿ ಅಂತ ಪತ್ರ ಬರ್ದಿದ್ರು. ಇವತ್ತು ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ. ಅವ್ರು ಇಲ್ಲಿ ಬಂದು ನನಗೊಂದು ಹೊಸ ಅಡುಗೆ ಹೇಳ್ಕೊಡ್ತಾರೆ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Chandana Kaushik.
Sir ನಮಸ್ತೆ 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 ನಮಸ್ತೆ.
ನಮಸ್ಕಾರ ನಮಸ್ಕಾರ, ಬರ್ಬೇಕು ಬರ್ಬೇಕು. ಚೆನ್ನಾಗಿದ್ದೀರಾ?
ಆರಾಮಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ. Thank you so much.
Sir welcome sir, thank you,
ನೀವು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ನನಗೆ ಲೆಟರ್ ಬರೆದಿದ್ದಕ್ಕೆ ಧನ್ಯವಾದಗಳು.
thank you, thank you so much sir.
ನನಗೆ ಅಡುಗೆ ಹೇಳ್ಕೊಡ್ತೀನಿ, ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಿ.
Yes, ಖಂಡಿತ.
so ನಿಮ್ಮನ್ನು ಬರ್ಮಾಡ್ಕೊಂಡಿದ್ದೀನಿ.
ಎಸ್, ಇವತ್ತು ಮಿಕ್ಸ್ ವೆಜ್ ರೈಸ್ ಮಾಡೋಣ ಅಂತ.
ಏನು ಅಡುಗೆ ಹೇಳ್ಕೊಡ್ತೀರಾ ನನಗೆ?
but ಕಲ್ಸೋದಲ್ಲ, ಕುಕ್ಕರಲ್ಲಿ ಕೂಗ್ಸೋದು.
Mix veg rice ಕುಕ್ಕರಲ್ಲಿ ಕೂಗ್ಸೋದಾ?
ಹಾಂ,
ಓಕೆ, ಬನ್ನಿ ಈ ಕಡೆ.
ಎಸ್
ನೀವು ಗುರುಗಳು, ನಾನು ಶಿಷ್ಯ.
ಎಸ್,
ಕುಟ್ಟೋದು ರುಬ್ಬೋದು ಎಲ್ಲ ನನ್ನ ಕೆಲಸ, ಮಿಕ್ಕಿದ್ದೆಲ್ಲ ನಿಮ್ಮ ಕೆಲಸ.
ಓಕೆ ಸರ್, ಸರಿ sir.
ಓಕೆನಾ?
ಮಿಕ್ಸ್ ವೆಜ್ ರೈಸ್ ಮಾಡುವ ವಿಧಾನ: ಪ್ಯಾನ್ಗೆ 2 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ 1 ಚಮಚ ಜೀರಿಗೆ, 1 ಚಮಚ ಚಕ್ಕೆ, 1 ಚಮಚ ಕಾಳು ಮೆಣಸು, 5ರಿಂದ 6 ಬ್ಯಾಡಗಿ ಮೆಣಸಿನಕಾಯಿ, ಅರ್ಧ ಕಪ್ ತೆಂಗಿನಕಾಯಿ ತುರಿ ಹಾಕಿ 1 ಇಂಚು ಹಸಿ ಶುಂಠಿ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಹುರಿಯುತ್ತಾ 5ರಿಂದ 6 ಎಸಳು ಬೆಳ್ಳುಳ್ಳಿ, ಅರ್ಧ ಕಪ್ ಈರುಳ್ಳಿ ಹಾಕಿ ಬಾಡಿಸಿ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆಯ ಮಿಶ್ರಣ ರೆಡಿ ಮಾಡಿಕೊಳ್ಳಿ. ಕುಕ್ಕರ್ಗೆ 4ರಿಂದ 5 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ 1 ಚಮಚ ಜೀರಿಗೆ ಮತ್ತು ಹೆಚ್ಚಿದ ಈರುಳ್ಳಿ ಹಾಕಿ ಬಾಡಿಸಿ. 1 ಕಪ್ ಟೊಮೆಟೊವನ್ನು ಕತ್ತರಿಸಿ ಹಾಕಿ ಬಾಡಿಸಿ. ಬೇಬಿ ಕಾರ್ನ್ ಬಟಾಣಿ ಹಾಕಿ ಹುರಿಯಿರಿ. ನಂತರ ರುಬ್ಬಿಟ್ಟ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 1 ಕಪ್ ಮಿಶ್ರ ತರಕಾರಿ ಸೇರಿಸಿ ಮಿಕ್ಸ್ ಮಾಡಿ. 1 ಕಪ್ ಅಕ್ಕಿಯನ್ನು ತೊಳೆದು ಹಾಕಿ ಮಿಕ್ಸ್ ಮಾಡಿ. ಅಕ್ಕಿ ಅಳತೆಯ 2 ಅಳತೆಯಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಅದ್ಭುತವಾದ ಪರಿಮಳದಿಂದ ನಾಸಿಕ ಅರಳಿಸಿ ನಾಲಿಗೆಯಲ್ಲಿ ನೀರೂರಿಸೋ ಅದ್ಭುತವಾದ ಮಿಕ್ಸ್ ವೆಜ್ ರೈಸ್ ಹೀಗೆ ರೆಡಿ ಮಾಡಿ ನಿಮ್ಮ ಕುಟುಂಬದವರೊಡನೆ ಕೂತು ಎಂಜಾಯ್ ಮಾಡಿ.
Mixed veg rice ready.
Thank you. ನನ್ನ ನಿಜವಾಗ್ಲೂ ಕ್ಯೂರಿಯಾಸಿಟಿ ಏನು ಅಂದರೆ ಖಾರ ಹೇಗಿದೆ ಅಂತ.
ಖಾರ ಹೇಗೆ?
ತುಂಬ ಚೆನ್ನಾಗಾಗಿದೆ, ಪರಿಮಳ ಗಮ್ಮಂತಿದೆ, ತುಂಬ ಚೆನ್ನಾಗಿದೆ.
Thank you, thank you so much.
Actually ಮೆಣಸಿನ ಖಾರನೇ ಇರೋದು, ಬೇರೆ ಖಾರ ಇಲ್ಲ, ಬೇರೆ ಖಾರ ಇಲ್ಲ.
ಹೌದು, ಬೇರೆ ಖಾರ ಇಲ್ಲ, ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ ಎರಡೇ.
ಬ್ಯಾಡಗಿ ಮೆಣಸಿನ್ಕಾಯಿ ಅದು ಎರಡರದ್ದು, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಬರಲ್ಲ, ಕಲರ್ ಬರುತ್ತೆ, ಬಟ್ ಅದೊಂದು ಫ್ಲೇವರ್ ಇರುತ್ತೆ.
ಹೌದು, ಕಲರ್ ಬರುತ್ತೆ. ಹೌದು ಹೌದು
ಅದು ಮೆಣಸಿನ ಫ್ಲೇವರ್ ಜೊತೆ ಸೇರಿಕೊಂಡು ಚೆನ್ನಾಗಿದೆ ಖಾರ.
ಹೌದು.
ಮಿಕ್ಕಿದ ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಇದೆ.
Thank you.
ಮಸಾಲೆ ಘಮ ಭಾಳ ಲೈಟಾಗಿದೆ.
ಹೌದು.
ನೀವು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ರಿ, ಎಲ್ಲ ಚೂರು ಚೂರು ಹಾಕಿದ್ರಿ.
ಬೆಳ್ಳುಳ್ಳಿ, ಹೌದು, ಚೂರು ಚೂರು, ಹೌದು.
ಸೊ ಲೈಟಾಗಿದೆ ಮಸಾಲೆ ಘಮ, ಎಕಟಲ್ಲ.
ಹೌದು.
Lovely, super.